ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics politicians in India dot com ಮತ್ತು ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ Bengaluru South ತಾಲೂಕಿನ ಯಶವಂತಪುರ ವಿಧಾನಸಭಾ ಮತಕ್ಷೇತ್ರದ Kaggalipura ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಬಾರಿ ಆಯ್ಕೆಯಾಗಿರುವಂತಹ ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತೆ Kaggalipura ಭಾಗದ ಬಿಜೆಪಿ ಪಕ್ಷದ ಮುಖಂಡರು. ಈ ಭಾಗದಲ್ಲಿ ಸರಿಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡಿಕೊಂಡಲೇ ಬಂದಿರುವಂತಹ ಈ ಭಾಗದ ಸಮಾಜ ಸೇವಕರಾದ ಸನ್ಮಾನ್ಯ ಶ್ರೀ ಶ್ರೀನಿವಾಸ್ ರೆಡ್ಡಿ ಸಿ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಸರ್ ನಮಸ್ತೆ.
ನಮಸ್ಕಾರ.
ಶ್ರೀನಿವಾಸ್ ಸರ್, ನಿಮ್ಮ ಒಂದು ರಾಜಕೀಯ ಮತ್ತೆ ಅಭಿವೃದ್ಧಿ ಕಾಮಗಾರಿ ವಿಚಾರಗಳು ಮಾತಾಡೋಕ್ಕಿಂತ ಮುಂಚೆ ನಿಮ್ಮ ಒಂದು ರಾಜಕೀಯದ ಜೀವನ ಪ್ರಾರಂಭದಿಂದ ಹೇಗೆ ಬಂದ್ರಿ ಸರ್ ಈ ಒಂದು ರಾಜಕೀಯಕ್ಕೆ? ಮೂಲತಃ ರೈತರಾಗಿ ಈ ಒಂದು ರಾಜಕೀಯವನ್ನು ಯಾಕೆ ಆಯ್ಕೆ ಮಾಡ್ಕೊಂಡ್ ಬಂದ್ರಿ ಸರ್?
ಇಲ್ಲ, ರಾಜಕೀಯ ಆಯ್ಕೆ ಅನ್ನೋದಕ್ಕಿಂತ ಮುಖ್ಯವಾಗಿ ನಮ್ಮಲ್ಲಿ ಗ್ರಾಮ ಪಂಚಾಯತಿ ಅನ್ನೋದು ಬೇರೆಯವ್ರು ಬಂದು ನಮ್ಮೂರೇ ವಿಲೇಜಲ್ಲಿ ನಿಂತ್ಕೊತಾರೆ, ನಮ್ಮ ಬ್ಲಾಕಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮ್ಮಲ್ಲಿ ನಮ್ಮ ವ್ಯಾಪ್ತಿ ನಾವೇ ನಿಂತ್ಕೋಣ ಅಂತ ನಮ್ಮ ಸ್ನೇಹಿತರು ಒತ್ತಾಯ ಮೇರೆಗೆ ನಿಲ್ಲಿಸ್ಕೊ ನಿಂತು ನಿಂತ್ಕೊಳ್ಳೋಕೆ ಹೇಳಿದ್ರು.
ಹ್ಮ್ ಹ್ಮ್
ಹಾಗಾಗಿ ಅವ್ರ ಒತ್ತಾಯ ಮೇಲೆ ರಾಜಕೀಯಕ್ಕೆ ನಾನು ಪ್ರವೇಶ ಮಾಡಿದ ಹೊರತು ರಾಜಕೀಯ ಬೇಕು ಅಂತ ನಾನು ಬಂದಿಲ್ಲ.
ಹ್ಮ್ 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 ಹ್ಮ್
ಅದು ಅನಿವಾರ್ಯ ಹಂಗೆ ಆಗೋಗುತ್ತೆ ಅದು ಒಂದು ಟೈಮ್.
ಸರ್, ಒಂದು ಇಪ್ಪತ್ತು ವರ್ಷದ ನಿಮ್ಮ ಒಂದು ಸಮಾಜ ಸೇವೆಗಳು, ಇಪ್ಪತ್ತು ವರ್ಷದಲ್ಲಿ ವೈಯಕ್ತಿಕವಾಗಿ ಸಮಾಜ ಸಮಾಜಕ್ಕೆ ಏನ್ ಕೊಡುಗೆ ಕೊಟ್ಟಿದ್ದೀರಾ? ಸಮಾಜ ಸೇವೆ ಅನ್ನಕ್ಕಂಥದ್ದು ಏನ್ ಮಾಡ್ಕೊಂಡ್ ಬಂದ್ರಿ ಸರ್?
ಸೊ ವೈಯಕ್ತಿಕವಾಗಿ ಅಂದಾಗ ನಾನು ಈ ದೇವಸ್ಥಾನ ಇರ್ಬೋದು, ಸಣ್ಣ ಪಣ್ಣ ಜನಗಳಿಗೆ ಕಷ್ಟ ಸುಖಕ್ಕೆ, ಹಾಸ್ಪಿಟ್ಲಿಗೆ, ಇನ್ನೊಂದಕ್ಕೆ ನನ್ನ ನನ್ನ ಕೈಲಾಗದ ಏನು ಸಹಾಯ ನಾನು ಸಹಾಯ ಮಾಡಿ ಅವ್ರಿಗೂ ಒಂದು ಒಳ್ಳೆಯದಾಗಲಿ ಅಂತ ನಾನು ಮಾಡ್ಕೊಂಡು ಬಂದಿದ್ದೀನಿ.
ಹ್ಮ್
ಹಾಗಾಗಿ ಒಂದು ರಾಜಕೀಯ ಪ್ರಾರಂಭ ಆದಾಗ ನಿಮಗೆ ಗೊತ್ತಿರಬೇಕು, ಈ ಮಧ್ಯದಲ್ಲಿ ಒಂದು ಕೋವಿಡ್ ನೈನ್ಟೀನ್ ಸ್ಟಾರ್ಟ್ ಆಯಿತು.
ಹ್ಮ್ ಹಂಡ್ರೆಡ್ ಪರ್ಸೆಂಟ್ ಬಂದಿತ್ತು ಸ್ಟಾರ್ಟ್.
ಅದರಲ್ಲಿ ಸ್ಟಾರ್ಟಿಂಗಲ್ಲಿ ಹದಿನೈದು ದಿನ ಲಾಕ್ಡೌನ್ ಮಾಡಿದ್ರು.
ಹ್ಮ್ ಹ್ಮ್
ಅದು ಮತ್ತೆ ನಿಲ್ಲಿಲ್ಲ, ಮತ್ತೆ ಅದು ಕಂಟಿನ್ಯೂ ಆಯಿತು. ಹಾಗೇನೆ ಒಂದು ತಿಂಗಳಾಯಿತು, ಹದಿನೈದು ದಿನ, ಹದಿನೈದು ದಿನ ಅಂದ್ರೆ ತಿಂಗಳಗಟ್ಟಲೆ ಮುಂದುವರಿತಾ ಇತ್ತು.
ಹ್ಮ್ ಹ್ಮ್
ಹಾಗಾಗಿ ತುಂಬ ಜನಜೀವನದ ಸ್ಥಿತಿ ತುಂಬ ಕಷ್ಟ ಆಯಿತು, ಕಷ್ಟ ಆಯಿತು.
ಬಹಳ ಕಷ್ಟ ಆಯ್ತು.
ಹಾಗಾಗಿ ಮೊದಲು ಸರ್ಕಾರ ಏನು ಮಾಡಿದ್ರು, ಹದಿನೈದು ದಿನದ ಗಟ್ಟಿಗೆ ಈ ಕೂಲಿ ಕಾರ್ಮಿಕರಿಗೆ ಆಚೆ ಹೋಗ್ಬಾರ್ದು, ಮತ್ತು ವಲಸೆ ಬಂದಿರೋರಿಗೆ ಆಚೆ ಹೋಗ್ಬಾರ್ದು ಅಂತ ಒಂದು ನಿಬಂಧನೆ ಹೇಳಿದ್ರು.
ಹ್ಮ್
ಆಗ ಅವ್ರಿಗೆ ಪಾಪ ನೀರು ಇಲ್ಲ, ಊಟನೂ ಇಲ್ಲ, ಪ್ಲಸ್ಸು ಕೆಲಸನೂ ಇಲ್ಲ.
ಹ್ಮ್
ಹಾಗಾಗಿ ಅವರು ಕೆಲಸನೇ ಅವಲಂಬಿಸಿ ಬಂದಿರ್ತಾರೆ ಅವರು. ಹಾಗಾಗಿ ಅವ್ರಿಗೆ ನಾವು ತೊಂದರೆ ಆಗುತ್ತಲ್ಲ ಅಂದ್ಬಿಟ್ಟು ನಾವು ನಮ್ಮ ಸ್ನೇಹಿತರು ಸೇರ್ಕೊಂಡು ನಾವು ಹದಿನೈದು ದಿನ ಪ್ರತಿಯೊಬ್ಬರಿಗೂ ನಾವು ಹುಡುಕಿ ಊಟ ವ್ಯವಸ್ಥೆ ಮಾಡಿ ಮನೆ ಮನೆಗೂ ಊಟ ಊಟ ವ್ಯವಸ್ಥೆ ಮಾಡಿದ್ವು.
ಹ್ಮ್ ಹ್ಮ್
ಮತ್ತು ರೈತರಿಗೆ ಎಲ್ಲೆಲ್ಲಿ ಸಾರಿ ಕಾರ್ಮಿಕರು ಎಲ್ಲೆಲ್ಲಿ ಇದ್ದಾರೋ ನಾವೇ ಊಟ ತಗೊ ಕೊಡ್ತಾ ಇದ್ದೋ.
ಹ್ಮ್
ಅದೇ ಅದೇ ಕಂಟಿನ್ಯೂ ಆಯಿತು. ಅದು ಮತ್ತೆ ತಿಂಗಳಗಟ್ಟಲೆ ಮುಂದುವರಿತು, ಸರ್ಕಾರ ಮುಂದುವರಿಸ್ತು.
ಹ್ಮ್
ಅದು ಹಾಗೆ ಆ ಪರಿಸ್ಥಿತಿ ಹಾಗೆ ಇತ್ತು, ಸರ್ಕಾರ ಪರಿಸ್ಥಿತಿ ಅನ್ನೋಕ್ಕಿಂತ ಜನ ಪರಿಸ್ಥಿತಿ ಹಾಗೆ ಇತ್ತು. ಅದನ್ನು ನಾನು ವೈಯಕ್ತಿಕವಾಗಿ ನಾನು ಸುಮಾರು ಸಹಾಯ ಮಾಡಿದ್ದೀನಿ.
ಹ್ಮ್
ಅದನ್ನು ನಾನು ಹೇಳ್ಕೊಬೇಕು ಅಂತ ಉದ್ದೇಶ ನನಗಿಲ್ಲ, ಬಟ್ ನೀವು ಕೇಳಿದ ಕೇಳ್ಕೊತ ಅಷ್ಟೇ ನಾನು ಹೇಳ್ತಾ ಇದ್ದೀನಿ.
ಹ್ಮ್
ಹಾಗಾಗಿ ಹಾಸ್ಪಿಟ್ಲ್ ಇರ್ಬೋದು, ಪ್ರತಿಯೊಂದು ನನ್ನ ಕೈಲೇ ಸಹಾಯ ಮಾಡಿದ್ದೀನಿ ನಾನು. ಹಾಗಾಗಿ ಆ ಟೈಮಲ್ಲಿ ಒಂದು ಮೂರು ನಾಲ್ಕು ತಿಂಗಳು ನಾನು ಜನಗಳನ್ನ ನನ್ನ ನನ್ನ ಅಷ್ಟೇ ವಿಶ್ವಾಸ, ಆ ವಿಶ್ವಾಸ ಮನೆ ಎರಡನೇ ಬಾರಿ ನನಗೆ ಗೆಲ್ಲಿಸಿದ್ದಾರೆ.
ಸರ್, ತಾವು ಎರಡನೇ ಬಾರಿ ಸದಸ್ಯರಾಗಿ ಸತತವಾಗಿ ಕಂಟಿನ್ಯೂಸ್ ಆಗಿ ಆಗಿದ್ದೀರಾ. ಈಗ ಜನ ಕೇಳುವಂತ ಮೂಲಭೂತ ಸೌಕರ್ಯನ ಯಾವ ರೀತಿ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ?
ಇಲ್ಲ, ಮೂಲಭೂತ ಸೌಕರ್ಯ ನನ್ನ ಪಂಚಾಯತಿ ನನ್ನ ವ್ಯಾಪ್ತಿಗೆ ಅಥವಾ ನನ್ನ ಶಕ್ತಿ ಮೀರಿ ನಾನು ಕೆಲಸ ಮಾಡಿದ್ದೀನಿ.
ಹ್ಮ್
ನಮ್ಮ ಪಂಚಾಯತಿ ಏನಿರ್ಬೋದು ಅಂದರೆ ಒಂದು ಸ್ವಚ್ಛತೆ ಕಾರ್ಯಕ್ರಮ, ಒಂದು ಕುಡಿಯೋ ನೀರು, ಒಂದು ಬೀದಿ ದೀಪ, ಅಷ್ಟು ನಮ್ಮ ಪಂಚಾಯತಿ ನಾವು ಮಾಡ್ಬೋದು.
ಹ್ಮ್ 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 ಹ್ಮ್
ಅದಕ್ಕೆ ನಾನು ಕುಡಿಯೋ ನೀರಿಗೆ ಪ್ರತಿ ಊರಲ್ಲೇ ನಾವೇ ನಮ್ಮ ಸ್ನೇಹಿತರದ ಜಾಗನ ತಗೊಟ್ಟು ಇಸ್ಕೊ ಅದೇ ಸರ್ಕಾರಕ್ಕೆ ಈಸ್ಕೊಟ್ಟು ಅಲ್ಲಿ ಕುಡಿಯೋ ನೀರು ವ್ಯವಸ್ಥೆ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಮತ್ತು ಎಸ್ ಟಿ ಪಿ ನಾನು ಮೊದಲನೇ ಮೆಂಬರ್ ಆಗಿದ್ದಾಗ, ನಾವು ನಾಲ್ಕು ಮೆಂಬರ್ ಆಗಿದ್ದಾಗ ನಾಲ್ಕು ಜನ ನಮ್ಮ ಸ್ವಂತ ದುಡ್ಡು ಸ್ವಂತ ದುಡ್ಡು ಹಾಕಿ, ಯಾವುದೇ ಸರ್ಕಾರದ ಅನುದಾನ ಇಲ್ಲ, ಯಾವುದೇ ಸಂಘ ಸಂಸ್ಥೆ ಅನುದಾನ ಹೇಳ್ತೀರ, ನಮ್ಮ ಸ್ವಂತ ದುಡ್ಡಲ್ಲೇ ನಾವು ಊರಿಗೆಲ್ಲನೂ ಎಸ್ ಟಿ ಮಾಡಿದ್ದೀವಿ.
ಹ್ಮ್ ಹ್ಮ್
ನಮ್ಮ ದುಡ್ಡಲ್ಲಿ ಸುಮಾರು ಒಂದು ಮೂವತ್ತು ಲಕ್ಷ ಖರ್ಚಾಗಿತ್ತು.
ಹ್ಮ್
ಹಾಗೆ ನಮ್ಮ ನಾಲ್ಕು ಜನ ಸೇರಿ ನಾವು ಮಾಡಿದ್ದೀವಿ. ನಾವು ನಾಲ್ಕು ಜನ ಫಸ್ಟ್ ಮೆಂಬರ್ ಆಗಿದ್ದಾಗ ನಾವು ಸ್ವಂತ ದುಡ್ಡಲ್ಲೇ ನಾವು ವರ್ಕ್ ಮಾಡಿದ್ದೀವಿ.
ಹ್ಮ್
ಅದನ್ನು ಜನಗಳಿಗೆ ಅದು ಉಪಯೋಗಿಸೋಕ್ಕೆ ನಾವು ಬಿಟ್ಟಿದ್ದೀವಿ, ಅದು ಉಪಯೋಗಿಸ್ತಾ ಇದ್ದಾರೆ. ಅದನ್ನು ಒಂದು ನಾವು ಸ್ವಚ್ಛತೆನ ನಾನು ಮೊದಲು ಆದ್ಯತೆ ಅಂತ ಹೇಳ್ಕೊಂಡಿದ್ದೆ, ಅದು ಮಾಡಿದ್ದೀನಿ ನಾನು.
ಸರ್, ಕುಡಿಯೋ ನೀರಿನ ವಿಚಾರದಲ್ಲಿ ಜೆ ಜೆ ಎಂ ಬರಕ್ಕಿಂತ ಮುಂಚೆನೆ ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಸಂಪೂರ್ಣವಾಗಿ ಸರಿ ಇತ್ತಾ, ಅಥವಾ ಜೆ ಜೆ ಎಂ ಬಂದ ಮೇಲೆ ಸರ್ ಇದು ಕೆಲಸ ಆಗಿರುವಂತದ್ದು?
ಇಲ್ಲ, ಜೆ ಜೆ ಎಂ ಸದ್ಯಕ್ಕೆ ನಮಗಿನ್ನ ಗ್ರಾಮ ಪಂಚಾಯತಿಗೆ ಬಂದಿಲ್ಲ. ಕೆಲವು ಕೆಲವು ವಿಲೇಜಲ್ಲಿ ನಡೀತ ಕೆಲಸ ನಡೀತಾ ಇದೆ, ಬಟ್ ನನ್ನ ವ್ಯಾಪ್ತಿಯಲ್ಲಿ ನಮ್ಮ ವಾರ್ಡಲ್ಲಿ ಇನ್ನೂ ಪ್ರಾರಂಭ ಆಗಿಲ್ಲ ಜೆ ಜೆ ಎಮ್.
ಹ್ಮ್ ಹ್ಮ್ ಹ್ಮ್
ಅದೇನೋ ಮೊದಲೇ ಈಗ ಹೊಸ ಯಾರೋ ಕಾಂಟ್ರಾಕ್ಟ್ ಬಂದಿದ್ದಾರಂತೆ, ನನಗೂ ಮಾಹಿತಿ ಇಲ್ಲ ಅದು.
ಹ್ಮ್ ಹ್ಮ್
ಇನ್ನೂ ಪ್ರಾರಂಭ ಆಗಿಲ್ಲ. ಬಟ್ ನಮ್ಮಲ್ಲಿ ಬೆಂಗಳೂರು ಸೌತಲ್ಲಿ ಆಲ್ಮೋಸ್ಟ್ ಎಲ್ಲ ಪಂಚಾಯತಿಲೂ ಕುಡಿಯೋ ನೀರಿನ ವ್ಯವಸ್ಥೆ ಚೆನ್ನಾಗಿದೆ. ಯಾವುದೇ ರೀತಿಯ ಈ ಯಾವುದೇ ಬೇಸಿಗೆ ಕಾಲದಲ್ಲೂ ನಮಗೆ ತೊಂದರೆ ಇಲ್ಲ, ಅದು ಖಂಡಿತವಾಗಿ ಹೇಳ್ಬೋದು. ಬಟ್ ಕೆಲವು ವಿಲೇಜಲ್ಲಿ ಇರ್ಬೋದು, ಬಟ್ ನಮ್ಮಲ್ಲಿ ಕಂಡು ಬಂದಿಲ್ಲ ಅದು.
ಹ್ಮ್ ಹ್ಮ್
ಹಾಗಾಗಿ ಈಗ ಜೆ ಜೆ ಮಾಡ್ತಾ ಇದ್ದಾರೆ, ಅದು ಒಳ್ಳೆ ಅನುಕೂಲನೇ. ಯಾಕೆ ಪ್ರತಿಯೊಬ್ಬ ಮನುಷ್ಯನೂ ನೀರು ಸಿಗಲಿ ಅಂತ ಒಂದು ಉದ್ದೇಶ ಇದೆ.
ಹ್ಮ್
ಆಮೇಲೆ ನಮ್ಮಲ್ಲಿನೂ ನೀರು ಕಂಟ್ರೋಲ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮನುಷ್ಯನಿಗೆ ನೀರು ಅಂದರೆ ಅದಕ್ಕೆ ಮೌಲ್ಯತೆನೇ ಜನಗಳಿಗೆ ಇನ್ನೂ ಗೊತ್ತಾಗ್ತಾ ಇಲ್ಲ.
ಹ್ಮ್
ಈಗ ಬಂದರೆ ನೀರು ಬೇಕಾಬಿಟ್ಟು ವೇಸ್ಟ್ ಮಾಡ್ತಾ ಇದ್ದಾರೆ. ಅದನ್ನು ಕಂಟ್ರೋಲ್ಗೋಸ್ಕರ ಜೆ ಜೆ ಮಾಡ್ತಾ ಇದ್ದಾರೆ. ಒಂದು ಮೀಟರ್ ಅಳವಡಿಕೆ ಕೊಟ್ಟು ಅಳವಡಿಕೆ ಮಾಡ್ತಾ ಇದ್ದಾರೆ. ಆ ಮೀಟರ್ ಅಳವಡಿಕೆ ಮಾಡಿದ್ರೆ ಒಂದು ನಿಯಮಿತವಾಗಿ ಬಳಸ್ತಾರೆ, ಅದು ನಿಯಮಿತವಾಗಿ ಉಪಯೋಗಿಸ್ಕೊಂತಾರೆ ಅನ್ನೋದು ಉದ್ದೇಶಕ್ಕೇ ಜೆ ಜೆ ಮಾಡ್ತಾ ಇರೋದು.
ಹ್ಮ್.
ಕುಡಿಯೋ ನೀರಿಗೆ ತೊಂದರೆ ಕೊಡ್ಬೇಕು ಅಂತಲ್ಲ. ಅದು ಮುಂದಿನ ದಿನಗಳಲ್ಲಿ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಗೊತ್ತಿಲ್ಲ ಇನ್ನು.
ಸರ್, ಒಂದು ಕ್ಷೇತ್ರ ಸಂಪೂರ್ಣವಾಗಿ ಬೆಳವಣಿಗೆ ಮತ್ತೆ ಅಭಿವೃದ್ಧಿ ಕಾಣ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತಹ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ.
ಹ್ಞೂ
ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂತಹ ಶಾಲೆಗಳು ಮತ್ತೆ ಅಂಗನವಾಡಿಗೆ ನಿಮ್ಮ ಅವಧಿಯಲ್ಲಿ ಅಭಿವೃದ್ಧಿಗೆ ಏನೆಲ್ಲ ಒತ್ತು ಕೊಟ್ಟು ಕೆಲಸ ಎಲ್ಲ ಏನ್ ಮಾಡಿಸಿದ್ರಿ ಸರ್?
ಇಲ್ಲ, ನಮ್ಮಲ್ಲಿ ನನಗೂ ತುಂಬ ಒಂದು ಕೊರತೆ ಇದೆ.
ಹ್ಮ್
ಅಂಗನವಾಡಿ ಶಾಲೆ ಇರ್ಬೋದು, ಪ್ರಾಥಮಿಕ ಶಾಲೆ ಇರ್ಬೋದು, ನಾವು ಪ್ರತಿಯೊಂದಕ್ಕೂ ನಾವು ಏನೋ ನಮಗೆ ಆ ಟೈಮಲ್ಲಿ ಏನು ಬುಕ್ಸ್ ಬೇಕಾ, ಮಕ್ಕಳಿಗೆ ಬಟ್ಟೆ ಬೇಕಾ, ನಾನು ಹೋಗಿ ಕೊಡಿಸ್ತೀನಿ.
ಹ್ಮ್
ಹಾಗಾಗಿ ಆ ಜಾಗದ ಸ್ಥಳ ಒಂದು ಸಮಸ್ಯೆ ಇದೆ, ನ್ಯಾಯಾಂಗದಲ್ಲಿ ಒಂದು ಸಮಸ್ಯೆ ಇದೆ.
ಹ್ಮ್
ಅದು ಮೂಲ, ಅದು ತುಂಬ ದೊಡ್ಡ ಕಥೆ ಅದು.
ಹ್ಮ್
ಹಾಗಾಗಿ ಅದನ್ನು ನಾನು ಸರಿಪಡಿಸ್ಬೇಕು ಅಂತ ಈ ಮಧ್ಯೆ ಸರಿಪಡಿಸ್ಬೇಕು, ಕೂತ್ಕೊಂಡು ಸರಿಪಡಿಸ್ತೀನಿ, ಆ ಒಂದು ಭಾವನೆ ಇಟ್ಕೊಂಡಿದ್ದೀನಿ. ಹಾಗಾಗಿ ಅದೊಂದು ಸ್ವಲ್ಪ ಮೂಲಭೂತ ಸೌಕರ್ಯ ಸಮಸ್ಯೆ ಆಗಿದೆ ಮಕ್ಕಳಿಗೆ ಕುಡಿಯೋ ನೀರಿಗೆ ಬಿಟ್ಟರೆ ಶೌಚಾಲಯ ಮತ್ತು ಅಲ್ಲಿ ಕಾ ಶೌಚಾಲಯ ಕಾಂಪೌಂಡು ಅದು ವ್ಯವಸ್ಥೆ ಕಮ್ಮಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಟೀಚರ್ಸ್ಗಳು ಸರಿ ಇಲ್ಲ, ಇನ್ನೂ ಸರಿಯಾಗಿ ಅಲ್ಲಿ ಕೆಲಸ ಮಾಡ್ತಾಯಿಲ್ಲ.
ಹ್ಮ್
ಅದು ಸರ್ಕಾರ ಗಮನಕ್ಕೆ ಕೊಟ್ಟಿದ್ದೀವಿ ನಾವು. ಅದೊಂದು ರಸ್ತೆ ಪಕ್ಕ ಇದೆ ಸ್ಕೂಲು, ಮತ್ತು ಶಬ್ದ ಮಾಲಿನ್ಯ ಬೇಕು ನಮಗೆ ಸ್ಕೂಲ್ಗೆ, ಹಾಗೆ ಬೇರೆ ಕಡೆ ಜಾಗ ಅವಕಾಶ ಕೊಡಿ ಅಂತ ನಾನು ಡಿ ಸಿಗೆಲ್ಲ ಮನವಿ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್.
ಅದನ್ನು ನಡೀತಾ ಇದೆ. ಬಟ್ ಅದಾದರೆ ಬೇಗ ಆದರೆ ಕಾರ್ಯಕ್ಕೆ ಬಂದರೆ ನಾನು ಅದನ್ನು ಬೇರೆ ಕಡೆ ಸ್ಥಳಾಂತರ ಮಾಡಿ ಅದನ್ನು ಸ್ಕೂಲ್ನ ಕಟ್ಟಬೇಕು ಅಂತ ನನ್ನ ಇಚ್ಛೆ ಇದೆ.
ಸರ್, ಒಂದು ಕೇಂದ್ರ ಸರ್ಕಾರದ ಯೋಜನೆ ನರೇಗಾ, ಎನ್ ಆರ್ ಇ ಜಿ ಅಂತಾನು ಕೂಡ ಹೇಳ್ತಾರೆ. ಈ ಒಂದು ಯೋಜನೆ ಅಡಿಯಲ್ಲಿ ರೈತರಿಗೆ ಬಹಳಷ್ಟು ಏನಾದರೂ ಒಂದು ಸಹಕಾರ, ಸಪೋರ್ಟ್ ಮಾಡುವಂಥದ್ದು ವಿಚಾರಗಳು ಇದರಿಂದ ಮಾಡ್ಬೋದು, ಕೆಲಸ ಅಭಿವೃದ್ಧಿ.
ಮಾಡ್ಬೋದು. ಅದು ಏನ
ಇದರಲ್ಲಿ ನಿಮ್ಮ ಒಂದು ಅವಧಿಯಲ್ಲಿ ಎರಡು ಬಾರಿ ಆಯ್ಕೆ ಆದ್ಮೇಲೆ ರೈತರಿಗೆ ಏನು ಅನುಕೂಲ ಮಾಡಿಕೊಟ್ಟಿದ್ದೀರಿ?
ಸರ್, ಈಗ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ರೈತರಿಗೆ ಕೆಲವೊಂದನ್ನು ಸಹಾಯ ಮಾಡ್ತಾ ಇದೆ, ಕೆಲವು ಯೋಜನೆಗಳು ತಂದಿದೆ, ಆದರೆ ಉಪಯೋಗ ಕೊಡ್ತಾ ಇಲ್ಲ ಕೆಲವು ಜನ.
ಹ್ಮ್ ಹ್ಮ್
ನಮ್ಮಲ್ಲಿ ರೈತ ವರ್ಗ ಕಮ್ಮಿ ಆಗ್ತಾ ಇದೆ.
ಹ್ಮ್
ನಮ್ಮಲ್ಲಿ ಎಲ್ಲ ಕಡೆಯೂ
ಹ್ಮ್
ಸೈಟ್ಗಳು ಲೇಔಟ್ ಮಾಡಿ ಲೀಗಲ್ಲು ಇಲೀಗಲ್ಲು ಆ ರೀತಿ ಏನೋ ಒಂದು ಅಕ್ರಮನ ಸಕ್ರಮನ ಮಾಡ್ಕೊಂಡು ಏನೋ ಮಾಡಿ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ರೈತ ವರ್ಗ ಕಮ್ಮಿ ಆಗ್ತಾ ಇದೆ ನಮ್ಮ ವ್ಯಾಪ್ತಿಯಲ್ಲಿ.
ಹ್ಮ್
ಹಾಗಾಗಿ ರೈತರು ನಿಮಗೆ N G J J R N J R ಬಗ್ಗೆ ಏನಾದರೂ ನರೇಗಾದಲ್ಲಿ ನಾವು ಬಂದು ರೈತರು ನಮಗೆ ಸಹಾಯ ಮಾಡೋದೇ ಮಾಡ್ಬೋದಲ್ವಾ?
ಹ್ಮ್ ಹ್ಮ್
ಈ ರೈತರು ಸಹಾಯ ಬಂದು ಕೇಳಿಲ್ಲ ಅಂದಾಗ ನಾವು ಎಲ್ಲ ರೀತಿ ಎಲ್ಲ ರೀತಿ ಗ್ರಾಮ ಸಭೆ ಮಾಡ್ತೀವಿ, ವಾರ್ಡ್ ಸಭೆ ಮಾಡ್ತೀವಿ. ವಾರ್ಡ್ ಸಭೆಯಲ್ಲೂ ಹೇಳ್ತೀವಿ ಏನೇ ಅನುಮೋದನೆ ಇದೆ, ಏನೇನೋ ಸರ್ಕಾರದಿಂದ ಸವಲತ್ತು ಬರ್ತಾ ಇದೆ, ಉಪಯೋಗಿಸ್ಕೊಬೇಕಂತ ಹೇಳ್ತೀವಿ. ಗ್ರಾಮ ಸಭೆಯಲ್ಲೂ ಹೇಳ್ತಾರೆ, ಅಧಿಕಾರಿ ಬಂದು ಈ ಒಂದು ಸವಲತ್ತುಗಳಿದೆ, ಸಮಾಜ ಇಷ್ಟಿಷ್ಟೆಲ್ಲ ಕೊಡ್ತಾ ಇದೆ, ಸರ್ಕಾರ ಕೊಡ್ತಾ ಇದೆ, ನೀವು ಉಪಯೋಗಿಸ್ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತದೆ. ಬಟ್ ಅದನ್ನ ಯಾರು ಬಂದಿಲ್ವಲ್ಲ. ಈಗ ನಮ್ಮ ಹತ್ರ ಯಾರೋ ಬಂದಾಗ ಇದು ಬೇಕು ಅಂತ ಬಂದಾಗ ನಾವು ಸಹಾಯ ಮಾಡ್ತೀವಿ, ಅದು ನಮ್ಮ ಕರ್ತವ್ಯ. ಅದು ಅಧಿಕಾರಿಗಳಿಗೆ ನಾವು ಹಿಂದೆ ಮಾಡೋದು. ಬಟ್ ಯಾರು ರೈತರ ವರ್ಗ ಕಮ್ಮಿ ಆಗ್ತಾ ಇದ್ರು. ಈಗ ಎಕ್ಸಾಂಪಲ್, ಈಗ ಈಗ ಮತ್ತೆ ಲಾಸ್ಟ್ ವೀಕ್ ನೋಡಿದೆ ನಾನು, Bengaluru South B D ಅವರು ಅಕ್ವಿಷನ್ ಮಾಡ್ತೀವಿ ಅಂತ ಸಾವಿರಾರು ಎಕರೆ ಮಾಡ್ತಾ ಇದ್ದಾರೆ. ಇದಕ್ಕೆ ಮುಂಚೆ ಅದೆಲ್ಲನೂ ಒಂದು ಪ ಹಸಿರು ವಲಯ ಅಂತ ಮಾಡಿದ್ರು, ಗ್ರೀನ್ ಬೆಲ್ಟ್ ಅಂತ. ಈಗ ಮನುಷ್ಯನಿಗಿರೋದೇ ನೇಚರ್, ಅಂದ್ರೆ ಪ್ರಕೃತಿ, ಅವನಿಗೆ ಅದಕ್ಕೆ ಅಂತ ಒಂದು ಆದ್ಯತೆ ಇದೆ. ಈಗ ಆ ಒಂದು ನೇಚರ್ನ ಈಗ ಎಲ್ಲ ಈ ಮಾಫಿಯಾ ಮಾಡ್ಕೊಂಡ್ಬಿಟ್ಟು ಸರ್ಕಾರ ಬಿ ಡಿ ಅವರು ಅದನ್ನ ಅಕ್ವೆ ಮಾಡ್ತಾ ಇದ್ದಾರೆ ಆ ಜಾಗಗಳೆಲ್ಲ. ಅದು ಅಕ್ವೆ ಮಾಡಿದಾಗ ಯಾರಿಗೆ ಅನುಕೂಲ ಇದು? ರೈತರಿಗೆ ಅನುಕೂಲನಾ, ಸರ್ಕಾರಕ್ಕೆ ಅನುಕೂಲನಾ, ಅಥವಾ ಗ್ರಾಹಕ ಸ್ಥಳೀಯರಿಗೆ ಅನುಕೂಲನಾ? ಏನೋ ಒಂದೆರಡು ಕಾಸು ಕೊಡ್ತಾರೆ, ಇವತ್ತೊಂದು ಎರಡು ಕಾಸು ಕೊಡ್ತಾರೆ, ಅವ್ನು ಬಂತಾನೆ, ಲೇಔಟ್ ಮಾಡ್ತಾನೆ, ಬಿ ಡಿ ಎ ಮಾಡ್ತಾನೆ. ಹೌದಪ್ಪ, ಎಲ್ಲ ಮಾಡಿ ಮನುಷ್ಯ ತಿನ್ನೋದೇನೀಗ ಮುಂದಕ್ಕೆ? ಅವು ಗಾಳಿ ಏನು? ಎಕ್ಸಾಂಪಲ್, ನೀವು ಕೊರೋನಾ ಬಂದಾಗ ಆಕ್ಸಿಜನ್ ಎಷ್ಟೋ ಸತ್ತಿದ್ದಾರೆ, ಆಕ್ಸಿಜನ್ ಇಲ್ಲ ಅಂತ. ಇವತ್ತು ಎಲ್ಲ ಮರ ಗಿಡ ಎಲ್ಲ ನಾಶ ಮಾಡ್ತಾ ಇದ್ದಾಗ ಸರ್ಕಾರ ಆ ಅಕ್ವೇಷನ್, ಆ ಡೆವಲಪ್ಮೆಂಟ್, ಆ ಬಿ ಡಿ ಎ, ಈ B D A, so B D A ಮಾಡೋ ಅಂತ ಯಾರು ಹೇಳ್ತಾ ಇದ್ದಾರೆ ನಿಮಗೆ? ಯಾರು ಹೇಳ್ತಾ ಇದ್ದಾರೆ ನಿಮಗೆ? ರೈತರು ಹೇಳ್ತಾ ಇದ್ದಾರೆ ಬಿ ಡಿ ಎ ಮಾಡಿ ಅಂತ. ಸರ್ಕಾರ ಮಾಡ್ತಾ ಇದ್ದೀರ ನೀವು. ಈಗ ಸರ್ಕಾರ ಈಗ ಬಿ ಎಂ ಕವಲ್ ಸರ್ವೆ ನಂಬರ್ ಒಂದು ಎರಡು ಎರಡು ಸಾವಿರ ಚಿಲ್ಲರೆ ಎಕರೆ ಇದೆ, Kaggalipura ಸರ್ವೆ ನಂಬರ್ ಅಂತ ಒಂದು ಐದು ಎಕರೆ ತಗೊತಾ ಇದ್ದೀರಾ ನೀವು. ಈಗ ಎಲ್ಲಿ ಸರ್ಕಾರ, ನೀವು ರೈತರನ್ನ ಎಲ್ಲಿ ಬೆಳೆಸ್ತಾ ಇದ್ದೀರಾ ನೀವು? ಸರ್ಕಾರನೇ ರೈತರನ್ನ ಒಕ್ಕಲು ಓಡಿಸ್ತಾ ಇದ್ದೀರಲ್ಲ ನೀವು, ಆ ರೈತ ಎಲ್ಲಿ ಹೋಗೋದವನು?
ರೈತರಿಗೆ ಯಾವುದೇ ರೀತಿಯಲ್ಲಿ ಅನುಕೂಲ ಆಗ್ತಾ ಇಲ್ಲ.
ಏನು ಅನುಕೂಲ ಇಲ್ಲ. ಈಗ ಅನುಕೂಲ ಏನ್ ಮಾಡ್ತಾ ಹೋದವನು? ಈಗ ದುಡ್ಡು ಕೊಡ್ತೀರಾ ನೀವು, ದುಡ್ಡು ಚೆನ್ನಾಗಿ ಆಗುತ್ತಾ? ಏನ್ ತಿನ್ಬೋದು ಮನುಷ್ಯ? ಬಂಗಾರ ಚೆನ್ನಾಗಿ ಆಗುತ್ತಾ? ತಿನ್ನೋದು ಅನ್ನನೇ ಅಲ್ವಾ? ಅನ್ನ ಎಲ್ಲಿ ಬೆಳೆ ಬರ್ತದೆ? ರೈತ ಬೆಳೆದ್ರೆ ಅನ್ನ ಬರೋದು ನಿಮಗೆ. ಏನ್ ಬೆಳಿತೀರ ನೀವು? ಇವತ್ತು ಎಲ್ಲಾ ರೀತಿಯೂ ಎಲ್ಲಾ ದವಸ ಧಾನ್ಯಗಳು ರೈತ ಜಾಸ್ತಿ ಆಗ್ತದೆ. ಏನಕ್ಕೆ ಕಾರಣ? ರೈತ ಬೆಳೀತಾ ಇಲ್ಲ. ರೈತ ತರಕಾರಿ ಇರ್ಬೋದು, ಏನೇ ಇರ್ಬೋದು, ಬೆಳೀತಾ ಇಲ್ವಲ್ಲ ಅವನು, ಬೆಳೆಯೋಕೆ ಅವಕಾಶ ಇಲ್ವಲ್ಲ. ಇವತ್ತು ಶ್ರೀರಾಮ್ ಕಾರಂತ್ ಬಡಾವಣೆಯಲ್ಲಿ ಎಷ್ಟು ಎಂಥ ಜಾಗಗಳು, ಎಂತೆಂಥ ಕಲ್ಟಿವೇಶನ್ ಮಾಡ್ತಾ ಇದ್ದಾರೆ ರೈತರು. ಅವ್ರನ್ನ ಒಬ್ರು ಇಬ್ಬರಿಸ್ತೀರಿ, ಕೆಂಪೇಗೌಡ ಲೇಔಟು ಅಭಿವೃದ್ಧಿ ಪಡಿಸ್ತೀರಿ ನೀವು. ಅಭಿವೃದ್ಧಿ ಪಡಿಸ್ತಾ ಇರೋದು ನಿಮ್ಗೆ ವೈಯಕ್ತಿಕವಾಗಿ ಅಷ್ಟೇ ಹೊರತು ನಿಮಗೆ ರೈತರಿಗೆ ಯಾರಿಗೂ ಅನುಕೂಲ ಇಲ್ಲ. ನೀವು ಹೇಳ್ತಾ ಇದ್ದೀರಾ ಈಗ ನಾ ಅರವತ್ತು ಅರವತ್ತು ಆಸುಪಾಸಲ್ಲಿ ನಿಮಗೆ ನಿವೇಶನ ಕೊಡ್ತೀವಿ. ನಿವೇಶನ ತಗೊಂಡು ಏನು ಮಾಡ್ತಾರೆ ರೈತ?
ಅವ್ನು ಮಾರ್ತಾನೆ, ಅವನಿಗೆ ಅದು ಶೋಕಿ ಮಾಡ್ತಾನೆ ಮಗ, ತಂದೆ ಎಲ್ಲ ಹಾಸ್ಪಿಟ್ಲ್ ಇರ್ತಾನೆ, ಅದು ಇದು ಖರ್ಚು ಮಾಡ್ಕೊಂಡು ಹೋಗ್ತಾ ಇರ್ತಾನೆ ಅಷ್ಟೇ. ಇನ್ನು ರೈತ ಎಲ್ಲಿ ಎಲ್ಲೂ ಜೀವನ ಮಾಡೋದು ಅವನು?
ಬಹಳ ಕಷ್ಟ ಇದೆ.
ವಿದ್ಯಾವಂತ ಕಮ್ಮಿ ಇರ್ತಾರೆ ಮಕ್ಕಳು, ವಿದ್ಯಾವಂತ ಕಮ್ಮಿ ಇರ್ತಾರೆ, ತುಂಬ ವಿದ್ಯಾವಂತ ಮಾಡಿರಲ್ಲ ಅವನು, ಬೇರೆ ಉದ್ಯೋಗ ಹೋಗೋಕ್ಕೆ ಅವ್ರು ಗೊತ್ತಿರಲ್ಲ.
ಹ್ಮ್ ಹ್ಮ್
ಪೂರ್ತಿ ಅವನೇ ಅಂಸ್ಕೊಂಡು ಅಂಸ್ಕೊಂಡಿರ್ತಾನೆ, ಒಂದು ಹಸು ಕಟ್ಕೊಂಡು ಒಂದು ಏನೋ ಒಂದು ಮಾಡ್ಕೊಂಡು ಏನೋ ಜೀವನ ಮಾಡ್ತಾ ಇರ್ತಾರೆ. ಇವೆಲ್ಲ ಕಿತ್ಕೊಂಡು ಹೋಗ್ತಾ ಇದ್ರೆ ಸರ್ಕಾರ ಅಭಿವೃದ್ಧಿ ಅಭಿವೃದ್ಧಿ ಅಂತ ಒಂದು ಯಾವುದೊಂದು ಕಾರಣ ಹೇಳ್ಕೊಂಡು ನೀವು ಏನು ಮಾಡ್ತೀರಾ ಸರ್ಕಾರ ರೈತರಿಗೆ? ನೀವು
ನಾಳೆ ದಿವಸ ರೈತ ಏನು ಬೆಳ್ದಿಲ್ಲ ಅಂದ್ರೆ ಏನ್ ತಿನ್ಬೇಕು?
ಏನು ತಿಂತೀರ ನೀವು? ಯಾರೇ ಆಗಲಿ, ಯಾರು ಏನು ಮಾಡ್ತೀರ ನೀವು?
ಹ್ಮ್
ಯಾವುದೇ ಸರ್ಕಾರ ಬರಲಿ, ಸರ್ಕಾರ ಬಂದ್ರೆ ಯಾವುದೇ ಸರ್ಕಾರ ಇರ್ಬೋದು, ನಾನು ಸರ್ಕಾರ ವ್ಯಕ್ತಿ ಕೇಳ್ತಾ ಇಲ್ಲ ನಾನು. ಸಮಾಜ ನೀವು ರೈತರಿಗೆ ಏನು ಮಾಡ್ತಾ ಇದ್ದೀರಾ?
ಹ್ಮ್
ಎಲ್ಲ ಅವನು ಕಿತ್ಕೊಂತ ಈಗ ಈಗ ಇಲ್ಲಿ ಬಂದಿದ್ದೀರಾ, ಇನ್ನು ಮುಂದಕ್ಕೆ ಹೋಗ್ತೀರಾ, ಇನ್ನು ಮುಂದಕ್ಕೆ ಹೋಗ್ತೀರಾ, ಏನು ಅಭಿವೃದ್ಧಿ ಎಲ್ಲಿ ಎಷ್ಟಂತ ಅಭಿವೃದ್ಧಿ ಪಡಿಸ್ತೀರಾ ನೀವು?
ಹ್ಮ್
ಈಗ ನೀವು Kaggalipura ಬಿಟ್ಟರೆ ನೆಕ್ಸ್ಟ್ ಒಂದು Bengaluru South ಬಿಟ್ಟರೆ ನಿಮ್ಗೆ ಹಾರೋಹಳ್ಳಿ, ಹಾರೋಹಳ್ಳಿಯಿಂದ ಕನಕಪುರ ಗಂಟ ಹದಿನೆಂಟು ಸಾವಿರಕ್ಕೆ ಸುಮಾರು ಹದಿನೆಂಟು ಸಾವಿರ ಎಕರೆ ನೀವು ಇಂಡಸ್ಟ್ರಿಯಲೈಸೇಷನ್ ಮಾಡಿದ್ದೀರಾ.
ಹ್ಮ್
ಆ ಹದಿನೆಂಟು ಸಾವಿರ ಎಕರೆಯಲ್ಲಿ ಎಷ್ಟು ಲಕ್ಷಾಂತರ ಕುಟುಂಬ ರೈತರಿದ್ದಾರೆ ಅಲ್ಲಿ.
ಹ್ಮ್
ಈಗ ಅವರು ಅವರ ಜೀವನ ಗತಿ ಏನು, ಅವ್ರ ಮಕ್ಕಳ ಗತಿ ಏನು, ಅವ್ರ ಮುಂದೆ ಭವಿಷ್ಯ ಏನು? ನೀವು ದುಡ್ಡು ಕೊಡ್ತೀರಾ, ದುಡ್ಡು ನೀವು ಎಷ್ಟು ಮಟ್ಟಿಗೆ ನೀವು ಕಿತ್ಕೊಂಬೋದು, ಸೇಫ್ಟಿ ಮಾಡ್ಕೊಬೋದು ಅದನ್ನ? ಎಷ್ಟು ಜೀವನ ಪೂರ್ವ ಎಷ್ಟು ಎಷ್ಟು ಪೀಳಿಗೆ ಹೊಟ್ಕೊಂಡು ದುಡ್ಡು ಕೊಡ್ತೀರ ನೀವು? ಮನುಷ್ಯನಿಗೆ ಆಹಾರ ಬೇಕಲ್ವಾ, ಆಹಾರಕ್ಕೆ ಭದ್ರತೆ ಬೇಕಲ್ವಾ? ಮೊದಲು ನಿಮ್ಮ ಸರ್ಕಾರ ಆಹಾರ ಭದ್ರತೆನೇ ಇಲ್ಲ, ಮುಂದಿನ ಭವಿಷ್ಯ ಬಗ್ಗೆ ಥಿಂಕ್ ಮಾಡ್ತಾ ಇಲ್ಲ. ಎಲ್ಲ ಡೆವಲಪ್ ಬೆಳವಣಿಗೆ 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 ಬಿ ಡಿ ಎ ಡೆವಲಪ್ಮೆಂಟ್ ಬೆಳವಣಿಗೆ ಅಲ್ಲ. ಬಿ ಡಿ ಎ ಬರೋದು ನೀವು ಮಾರ್ತೀರ ಅಷ್ಟೇ ಸೈಟು. ನೀವು ರೈತರಿಗೆ ಹತ್ತು ರೂಪಾಯಿ ಕೊಡ್ತೀರಾ, ನೀವು ಐವತ್ತು ರೂಪಾಯಿ ತಗೊತೀರಾ. ನೀವು ಮಾರಾಟ ಅಲ್ವಾ ಬಿ ಡಿ ಎನ್ನು? ಬಿ ಡಿ ಎಗೂ ಸರ್ಕಾರಕ್ಕೂ ಏಜೆನ್ಸಿಗೆ ವ್ಯತ್ಯಾಸ ಏನಿದೆ?
ವ್ಯತ್ಯಾಸ ಇಲ್ಲ ಸರ್. ಈಗ ಮುಂದೆ ಒಂದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರಲಿದೆ. ನಿಮ್ಮೊಂದು ಕ್ಷೇತ್ರಗಳು ಒಂದು ಬಿ ಬಿ ಎಂ ಪಿಗೆ ಸೇರಿದ್ರೆ ಬೆಸ್ಟಾ ಅಥವಾ ಒಂದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಲೆವೆಲಿಗೆ ಉಳ್ಕೊಂಡ್ರೆ ಬೆಸ್ಟಾ ಸರ್?
ಇಲ್ಲ, ಗ್ರಾಮ ಪಂಚಾಯತಿ ಏನು ತಪ್ಪೇನಿದೆ ಅದರಲ್ಲಿ?
ಹ್ಮ್
ಏಕೆಂದರೆ ಎಲ್ಲ ರೀತಿಯ ಅಭಿವೃದ್ಧಿ ನಮ್ ನಾವು ಪಡಿಸಿದ್ದೀವಲ್ವಾ, ಅದನ್ನ ಯಾರೂ ಜನ ಕೇಳ್ತಾ ಇದ್ದಾರಾ ನಮಗೆ ಬಿ ಡಿ ಎ ಮಾಡಿ, ನಮಗೆ ಸಿ ಎಮ್ ಸಿ ಮಾಡಿ ಏನೂ ಕೇಳ್ತಾ ಇಲ್ವಲ್ಲ.
ಹ್ಮ್ ಹ್ಮ್ ಹ್ಮ್
ಅವರು ಅದಕ್ಕೆ ಏನು ಬೇಕೋ ಸರ್ಕಾರ ಅನುದಾನ ಏನು ಕೊಟ್ಟಿದ್ದು ಅದನ್ನು ಡೆವಲಪ್ ಮಾಡ್ತಾ ಇದ್ದಾರೆ, ಪಂಚಾಯತ್ ಡೆವಲಪ್ ಮಾಡ್ತಾ ಇದ್ದಾರೆ. ಇನ್ನು ಆವಾಗ ಬಿ ಡಿ ಎ ಆದಾಗ ಅದು ಕಾರ್ಪೊರೇಷನ್ ಟ್ಯಾಕ್ಸ್ ಜಾಸ್ತಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಬರ್ಸ್ಬೇಕಾದ್ರೆ ನಮ್ಮಲ್ಲಿ ರೈತರಿದ್ದಾರೆ, ಇನ್ನು ಇನ್ನು ಮಧ್ಯದ ಹೋಗಿದ್ದಾರೆ, ಕೆಲವೊಬ್ಬ ಜನ ಇದ್ದಾರೆ, ಅವರು ಅದನ್ನ ಹೆಂಗೆ ಬರ್ಸೋದಲ್ಲ ಟ್ಯಾಕ್ಸ್ನಾಗಲಿ ನಿಮ್ಮ ಸವಲತ್ತುಗಳಾಗಲಿ ಅದನ್ನ ಪಂಚಾಯತ್ ಕೊಡ್ತಾ ಇದ್ದೀವಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
ಅದು ನನಗೆ ಅನಿಸಿಕೆ. ಈ ಈ ಸ್ಥಿತಿಯಲ್ಲಿ ಇರೋದನ್ನೇ ಡೆವಲಪ್ ಮಾಡ್ತಾ ಇಲ್ಲ ಸರ್ಕಾರ. ಏನು ಇದೆಯಲ್ಲ ಕಾರ್ಪೊರೇಷನ್ ಲಿಮಿಟ್ ಏನಿದೆಯಲ್ಲ ಅಲ್ಲೇ ಸ್ಥಿತಿಗತಿ ಇಲ್ಲ, ನೆಟ್ಟಿಗೆ ಮೋರಿ ಇಲ್ಲ, ಒಂದು ನೀರಿಲ್ಲ, ಕೆರೆ ಎಲ್ಲ ಒತ್ತುವರಿಗಳಾಗಿದೆ, ಕೆರೆ ಎಲ್ಲ ಮುಳುಗೋಗಿದೆ ಪಂಚಾಯತ್ ಇದರಲ್ಲಿ ಕಾರ್ಪೊರೇಷನ್ಗಳಲ್ಲಿ ಕೆರೆಗಳೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ಒತ್ತುವರಿ ಒತ್ತುವರಿ ಮಾಡುವ ತೆರವುಗೊಳಿಸಿ ಅಲ್ಲಿರೋ ಅಭಿವೃದ್ಧಿ ಪಡಿಸಿ ಆಮೇಲೆ ಬಂದರೆ ಒಂದು ಒಳ್ಳೆಯದು, ಒಳ್ಳೇದಾಗುತ್ತೆ.
ಹ್ಮ್ ಒಳ್ಳೇದಾಗತ್ತೆ ಅನ್ನೋದು.
ಮೊದಲು ಇರೋ ಕಾರ್ಪೊರೇಷನ್ನ ಡೆವಲಪ್ ಮಾಡ್ಕೊಳ್ಳಿ ಫಸ್ಟು.
ಹ್ಮ್
ಅದನ್ನು ನಾಲ್ಕು ಭಾಗ ಮಾಡ್ತೀವಿ, ಆರು ಭಾಗ ಮಾಡ್ತೀವಿ, ಐದು ಭಾಗ ಮಾಡ್ತೀವಿ ಅಂತ ದಿನಕ್ಕೊಂದು ಗೊಂದಲವಾಗಿ ಮಾಹಿತಿ ಕೊಡ್ತಾ ಇರ್ತಾರೆ.
ಹ್ಮ್ ಅದರಿಂದ ಉಪಯೋಗ ಅನ್ನಕ್ಕಂಥದ್ದು ಇಲ್ಲ.
ಏನು ನಮಗೇನು ಉಪಯೋಗ ಇಲ್ಲ.
ಹ್ಮ್
ಬಿ ಡಿ ಎ ಮಾಡ್ತಾರೆ, ಬಿ ಡಿ ಡೆವಲಪ್ಮೆಂಟಿಗೆ ಎಲ್ಲ ಅಧಿಕಾರಿಗಳು ಅದನ್ನು ತಪ್ಪು ದಾರಿ ತಗೊಳ್ತಾರೆ ಅಷ್ಟೇ.
ಸರ್, ಈಗ ಉಳಿದಿರುವಂತ ಅವಧಿಯಲ್ಲಿ ಈಗ ಮುಂದೆ ಆಲೋಚನೆಗಳು ಏನ್ ಇಟ್ಕೊಂಡಿದ್ದೀರಾ ಸರ್ ನೀವು ಅಭಿವೃದ್ಧಿ ಪರ? ಏನ್ ನಿಮ್ಮ ಒಂದು ಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡ್ಬೇಕು?
ಅಭಿವೃದ್ಧಿ ಪರ ಅನ್ನೋದಕ್ಕೆ ಎಲ್ಲ ಅಭಿವೃದ್ಧಿ ನಮ್ಮ ಸಿಟಿ ಪಕ್ಕ ಆಲ್ಮೋಸ್ಟ್ ಬಂದ್ಬಿಟ್ಟಿದೆ. ಈಗ ಆಸುಪಾಸೆಲ್ಲ ಡೆವಲಪ್ಗಳು, ಲೇಔಟ್ಗಳು, ಅಪಾರ್ಟ್ಮೆಂಟ್ಗಳು ಬಂದ್ಬಿಟ್ಟಿದೆ. ಅಭಿವೃದ್ಧಿ ಚೆನ್ನಾಗಿ ತಾನು ನಡೀತಾ ಇದೆ, ಪಂಚಾಯತ್ ನಡೀತಾ ನಡೆಸ್ಕೊಂಡು ಹೋಗ್ತಾ ಇದೆ. ಆ ಟ್ಯಾಕ್ಸ್ ಕೊಡ್ತಾರೆ, ಅದರಲ್ಲಿ ಈಗ ಬ್ರಿಗೇಡ್ ಇದೆ, ಮತ್ತೆ ಪೆಸ್ಟಲ್ ಬಂದಿದೆ, ಈಗ ನಾನಾ ರೀತಿ ಕಂಪ್ನಿಗಳು ಬರ್ತಾ ಇದೆ, ಅಪಾರ್ಟ್ಮೆಂಟ್ಗಳು. ಇಲ್ಲೇ ದೈತ್ವಾಕಾರ ಇದು ಮಲ್ಟಿ ಕಂಪ್ನಿಗಳು ಬರ್ತಾ ಇದೆ.
ಹ್ಮ್
ಆ ಜೊತೆಗೆ ಬಿ ಡಿ ಎ ಬೇರೆ ಒತ್ತುವರಿ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇನ್ನು ನಾವು ಎಲ್ಲಿ ಅಭಿವೃದ್ಧಿ ಪಡಿಸೋದು? ಈಗ ಗ್ರಾಮ ಪಂಚಾಯತ್ಗೆ, ಜಿಲ್ಲಾ ಪಂಚಾಯತ್ಗೆ ಏನು ಕೆಲಸ ಇದೆ?
ಹ್ಮ್
ಈಗ ಗ್ರಾಮ ಪಂಚಾಯತ್ ಈಗ ಬಿ ಡಿ ಆದ್ಮೇಲೆ ನೆಕ್ಸ್ಟ್ ಬರೋದೇನೆ ಸೀದಾ ಇದು ಕಾರ್ಪೊರೇಷನು, ಬರೋದೇನೆ ಕೌನ್ಸಿಲ್ ಎಲೆಕ್ಷನ್ ಬರ್ತದೆ.
ಹ್ಮ್
ಇನ್ನು ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್ ಬರೋದೇ ಇಲ್ಲ, ಅದಕ್ಕೆ ತೆಗೆದಾಕ್ಬಿಡ್ತಾರೆ ನೀವು.
ಹ್ಮ್
ಅವಾಗ ಮೂಲ ನಿವೇಶಗಳಿಗೆ ಹಂಚಿಕೆ ಆದಾಗ ನಮ್ಮ ಲೆಕ್ಕಕ್ಕೆ ಇಟ್ಕೊಳಲ್ವ ಲೋಕಲಲ್ಲಿ?
ಹ್ಮ್
ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ನೀವು ಹೊಂಟೋಗ್ತದೆ ಅಲ್ಲ.
ಸರ್, ಅದೇ ಒಂದು ವಿಚಾರದಲ್ಲಿ ನೆಕ್ಸ್ಟ್ ಒಂದು ಮುಂದಿನ ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಏನಾದರೂ ನಿಮ್ಮ ಒಂದು ಪಕ್ಷ ನಿಮ್ಮನ್ನು ಒಂದು ತಾಲೂಕ್ ಪಂಚಾಯತಿ ಚುನಾವಣೆಗೆ ಎದುರಿಸಬೇಕು ಅಂತ ನಿಮಗೆ ಒಂದು ಬಿ ಫಾರ್ಮ್ ಅನ್ನು ಕೊಡ್ತೀನಿ ಅಂತ ಅಂತ ಸನ್ನಿವೇಶ ಸಂದರ್ಭ ಬಂದಾಗ ಆ, ನೀವು ನಿಮ್ಮ ನಡೆ ಯಾವ ರೀತಿ ಇರುತ್ತೆ ಸರ್?
ಅದು ಇಲ್ಲ, ಅದಕ್ಕೆ ನಾವು ವರಿಷ್ಠರಿರ್ತಾರೆ, ಅದು ಆ ಪಕ್ಷದ ಮುಖಂಡರಿರ್ತಾರೆ, ಅವ್ರ ತೀರ್ಮಾನ ಏನು ತಗೊಂಡ್ರೆ ನಾವು ನಾವು ಬದ್ಧವಾಗಿರ್ತೀವಿ.
ಹ್ಮ್
ನನ್ನ ನನಗಿನ್ನ ಒಳ್ಳೊಳ್ಳೆ ಇದ್ದಾರೆ, ಒಳ್ಳೊಳ್ಳೆ ಲೀಡರ್ಗಳಿದ್ದಾರೆ, ವ್ಯಕ್ತಿಗಳಿದ್ದಾರೆ.
ಹ್ಮ್ ಹ್ಮ್.
ನೋಡೋಣ, ಅದನ್ನು ಆ ಸಂದರ್ಭದಲ್ಲಿ ಏನಾಗುತ್ತೋ ಅದನ್ನು ನಾವು ಸ್ವೀಕರಿಸ್ತೇವೆ.
ಸರ್, ತಾವು ಭಾರತೀಯ ಜನತಾ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ. ಪಕ್ಷದ ಸಂಘಟನೆಗಾಗಿ ಆ, ಯಾವ ರೀತಿ ಒತ್ತು ಕೊಟ್ಟು ನಿಮ್ಮ ಭಾಗದಲ್ಲಿ ಸಂಘಟನೆ ಯಾವ ರೀತಿ ನಡೀತಾ ಇದೆ ಸರ್?
ಸೊ ನಾವು ನಮ್ಮ ಸಂಘಟನೆಗಳು ನಾವು ಮಾಡ್ತಾ ಇರ್ತೀವಿ, ನಿರಂತರ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್
ನಮ್ಮದ ನಮ್ಮ ಪಂ ನಮ್ಮ ಪಕ್ಷಕ್ಕೋಸ್ಕರ ನಾವು ಸಂಘಟನೆ ಮಾಡ್ತಾ ಇದ್ದೀವಿ.
ಹ್ಮ್
ನಮಗೆ ಸಹಕರಿಸ್ತಾ ಇದ್ದಾರೆ, ನಮಗೂ ಸಹಕರಿಸಿದ್ದಾರೆ.
ಹ್ಮ್
ನಮ್ಮ ಸ್ಥಳೀಯವಾಗಿ ಲೀಡರ್ಗಳಿದ್ದಾರೆ.
ಹ್ಮ್
ಮೂಲ ಮುಖಂಡವಾಗಿ ನಮ್ಮ ಶ್ರೀ ಎ ಶಿವಕುಮಾರ್ ಲೀಡರ್ ಇದ್ದರು, ಅವರು ಇದ್ದಾರೆ.
ಹ್ಮ್ ಹ್ಮ್
ಅವರು ಸುಮಾರು ವರ್ಷಗಳ ಮೂವತ್ತು ವರ್ಷದಿಂದ ಅವರು ನಿರಂತರವಾಗಿ ಸಂಘಟನೆ ಮಾಡ್ತಾ ಇದ್ದಾರೆ, ಆ ಪಕ್ಷದಲ್ಲೇ ಇದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಎಲ್ಲೂ ಹೋಗಿಲ್ಲ ಅವರು. ಹಾಗಾಗಿ ಅವರೆಲ್ಲ ಈ ಮಾರ್ಗದರ್ಶನದಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ. ಈಗ ಪ್ರತಿಯೊಂದು ಈ ಕೊರೋನಾ ಆಗಿರ್ಬೋದು, ಅವತ್ತಿಗೆ ಒಂದೇ ಅಂತಲ್ಲ, ಈ ಈ ಮಧ್ಯದಲ್ಲಿ ಅವೊಂದು ದೊಡ್ಡದು ನಮ್ಗೆ ಮನುಷ್ಯನಿಗೆ ಅವರೇ ಇದು ಕಾಣಿಸುತ್ತೆ. ಈ ಕೊರೋನಾದ ಮೂರು ವರ್ಷ ಮನುಷ್ಯನ ಅರ್ಧ ಜೀವ ತಿಂದ್ಬಿಟ್ಟಿತ್ತು,
ಹಂಡ್ರೆಡ್ ಪರ್ಸೆಂಟ್ ಸರ್, ಬಹಳ ಕಷ್ಟ ಆಯ್ತು
ತಿಂದಿದ್ದು. ಬಟ್ ಯಾರು ಇನ್ನೊಂದು ಏನಂದ್ರೆ, ಇವತ್ತು ಈ ಸ್ಥಿತಿಗೆ ಇನ್ನೂ ಈ ಚೇತರಿಕೆ ಆಗುತ್ತೆ ಅಂತ ಊಹೆ ಮಾಡಿರಲಿಲ್ಲ. ಆದರೂ ಭಾರತ ಈ ಮಟ್ಟಕ್ಕೆ ಚೇತರಿಕೆ ಆಗಿದೆ, ಅದು ಇನ್ನೊಂದು ಸಂತೋಷ ಪಡ್ಬೇಕು ನಾವು. ನಾವು ಆಗಿನ ಪರಿಸ್ಥಿತಿ ನೋಡ್ಕೊಂಡು ಏನಾಗುತ್ತೋ ಅನ್ಕೊಂಡಿದ್ದು, ಯಾವುದೋ ಮಟ್ಟಕ್ಕೆ ಬಂದಿದೆ, ಈಗೇನೋ ಒಂದು ಮಟ್ಟಕ್ಕೆ ಸ್ಥಿತಿಯಾಗಿದೆ, ಜನ ಅದಕ್ಕೆ ಮೈಂಡ್ ಸೆಟ್ ಆಗಿದ್ದಾರೆ. ಇದಾದ್ರೆ ಪರವಾಗಿಲ್ಲ. ಮುಂದಿನ ದಿನಗಳು ನೋಡ್ಬೇಕು ಹೆಂಗೆ ಅಂತ.
ಸರ್, ಇಷ್ಟೆಲ್ಲ ರಾಜಕೀಯ ಮತ್ತೆ ಸಾಮಾಜಿಕ ಕೆಲಸ ಮಾಡಕ್ಕೆ ನಿಮಗೆ ಬೆನ್ನೆಲುಬು, ನಿಮಗೆ ಸಪೋರ್ಟ್ ಅಂದ್ರೆ ಮನೆಯಿಂದ ಖಂಡಿತ ಬೇಕಾಗತ್ತೆ. ಇದಕ್ಕೆ ಗೀತಾ ಮೇಡಮ್ ಅವರು ಮತ್ತೆ ಕುಟುಂಬಸ್ಥರೆಲ್ಲ ಯಾವ ರೀತಿ ನಿಮ್ಮ ಸಹಕಾರ ಸಪೋರ್ಟ್
ಅದಕ್ಕೆ ಆ ವಿಷಯದಲ್ಲಿ ನಮಗೆ ಯಾವತ್ತೂ ಅಡ್ಡ ಬಂದಿಲ್ಲ, ಬರೋದಿಲ್ಲ ಅಂತ ಅನ್ಕೊಂಡಿದೀವಿ. ಅವರು ಅದಕ್ಕೆ ನನ್ ನನ್ನಾಗೆ ಪರವಾಗಿ ಇದಾರೆ ಅವರು. ಆ ವಿಷಯದಲ್ಲಿ ನಾವೇನು ಇದನ್ನ ಯಾವತ್ತೂ ಅಪೋಸ್ ಮಾಡಿಲ್ಲ, ಅದನ್ನ ಮುಂದೆ ಮಾಡಲ್ಲ ಅಂತ ಅನ್ಕೊಂಡಿದ್ದೀವಿ.
ಏನಕ್ಕೂ ಒಂದು ಸಪೋರ್ಟ್ ಅನ್ನು
ಇಲ್ಲ, ಬೇಕು ಬೇಕು. ಈಗ ಪ್ರತಿಯೊಂದಕ್ಕೂ ಈಗ ನಾವು ಹತ್ತು ಗಂಟೆಗೂ ಹನ್ನೆರಡು ಬರ್ತೀವಿ, ಅವಾಗ ನಮ್ಗೆ ಸಪೋರ್ಟ್ ಬೇಕೇ ಬೇಕಲ್ಲ, ಊಟಕ್ಕೆ ತಿಂಡಿಗೆ ಬೇಕೇ ಬೇಕಲ್ವ. ಹಾಗಾಗಿ ಅದನ್ನ ಯಾವತ್ತೂ ನಮ್ಗೆ ಅಬ್ಜೆಕ್ಷನ್ ಮಾಡಿಲ್ಲ, ಬಟ್ ಮಾಡೋದು ಇಲ್ಲ.
ಸರ್, ಈ ಒಂದು ಸಂದರ್ಭದಲ್ಲಿ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಯಾವ ರೀತಿ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀರಾ ಸರ್?
ಇಲ್ಲ, ಅವ್ರ ಬಗ್ಗೆ ನಾನು ಏನಂತ ದೊಡ್ಡನಲ್ಲ, ನನಗೆ ಅಚ್ಚುಮೆಚ್ಚು ನಾಯಕ ಅನ್ಬೇಕು. ನನಗೆ ಸಮಾಜ ಸುಧಾರಣೆಯಲ್ಲಿ ತುಂಬ ಅವರು ನಡೆಸ್ತಾ ಇದ್ದಾರೆ. ಬಟ್ ನನಗೆ ಈ ಒಂದು ಮಧ್ಯದಲ್ಲಿ ನನಗೆ ನನಗೆ ಬುದ್ಧಿ ಬಂದ ಇಲ್ಲೇ ಇರ್ಬೋದೇನೋ, ಅದು ನನಗೆ ಬೇರೆ ವಿಷಯ. ಬಟ್ ನನಗೆ ಆ ಒಂದು ಬುದ್ಧಿಶಕ್ತಿ ಬಂದಾಗೆ ನಾನು ಅವರಂಥ ನಾಯಕ ನಮಗೆ ಸಿಕ್ಕಿಲ್ಲ. ಬಟ್ ಎಲ್ಲ ಈಗ ವೈಯಕ್ತಿಕವಾಗಿ ಹೇಳೋದಾದ್ರೆ ಎಲ್ಲ ಜನಾಂಗಕ್ಕೂ ಅವರು ಇಷ್ಟಪಡ್ತಾ ಇದ್ದಾರೆ. ಕೆಲವೊಂದು ಗುಂಪುಗಾರಿಕೆಗಳಲ್ಲಿ ಅವ್ರನ್ನ ಇದು ಇದು ಮಾಡ್ತಾ ಇದ್ದಾರೆ ಅಷ್ಟು ಬಿಟ್ಟರೆ ಎಲ್ಲ ಈಗ ಇಡೀ ವರ್ಲ್ಡಲ್ಲೇ, ಈ ವಿಶ್ವದಲ್ಲೇ ಅವ್ರ ನಾಯಕ ಅಂತ ಒಪ್ಪಿದ್ದಾರೆ. ಅದರಲ್ಲಿ ನಾವು ಒಪ್ಪಿಗೆ ಅನ್ನೋದು ಪ್ರಶ್ನೆನೇ ಇಲ್ಲ. ಈಗ ನರೇಂದ್ರ ಮೋದಿ ಅವ್ರ ಬಗ್ಗೆ ನಾವು ಹೇಳ್ಬೇಕಂತ ಇದ್ರೆ, ಇನ್ನು ಮುಂಚೆ ಇನ್ನು ಒಂದು ಹತ್ತು ಹದಿನೈದು ವರ್ಷ ಮುಂಚೆ ಬಂದಿದ್ರೆ ಅವಾಗ ಆರ್ಥಿಕ ಸ್ಥಿತಿ, ದೇಶ ಸ್ಥಿತಿ, ಮತ್ತು ಒಂದು ಕೌಟುಂಬಿಕ ಸ್ಥಿತಿ, ಅವರೊಂದು ಹೇಳೋರು ಎಲ್ಲ ನಾವು ಒಂದೇ ಒಂದೇ ಕುಟುಂಬ ಅಂತ. ಆ ಒಂದು ಕುಟುಂಬ ಅನ್ನೋದು ನಾವು ಮನಸ್ಸು ಇಟ್ಕೊಬೇಕು. ಪ್ರತಿಯೊಂದು ಮನುಷ್ಯನನ್ನು ಪ್ರತಿಯೊಂದು ಧರ್ಮನನ್ನು ಒಂದು ಕುಟುಂಬ ಅಂತ ನೆನೆಸ್ಕೊಂತ ಇದ್ದಾರೆ. ಹಾಗೆ ಭಾರತ ದೇಶ ಇರೋದು ಎಲ್ಲ ನಮ್ಮ ಒಂದು ಕುಟುಂಬನೇ. ಅದನ್ನ ವಿಭಜನೆ ಮಾಡೋಕ್ಕೆ ಯಾವುದೇ ಸಂಘ ಸಂಘಟನೆಗಳು ಅದನ್ನ ಬೇರೆ ಬೇರೆ ತಗೋಗ್ತಾರೆ ಮಾಧ್ಯಮದಲ್ಲಿ ಅಷ್ಟೇನೆ, ಅದು ಅವರ ಮನಸ್ಸಲ್ಲಿ ಯಾವುದೂ ಇಲ್ಲ. ಅದರಿಂದ ಹಾಗಾಗಿ ನಾವು ಅವ್ರನ್ನ ನಾಯಕನ ಅಂತ ಒಪ್ಪೋಕೆ ನಾನು ತುಂಬ ಇಷ್ಟಪಡ್ತೀನಿ. ನಾನು ಅಂಥ ನಾಯಕನ ನಾವು ಪಡೆದಿದ್ದು ನಮಗೆ ಹೆಮ್ಮೆ ಆಗುತ್ತೆ.
ಆ ವಿಷಯ ಬಂದಾಗ ನನಗೆ ಏನು ಹೇಳೋಕ್ಕಾಗಲ್ಲ.
ಹ್ಮ್
ಹೌದಾ, ಆ ವ್ಯಕ್ತಿ ನಮ್ಗೆ ಸಿಗಲ್ಲ ಮುಂದೆ.
ಹ್ಮ್
ಇನ್ನು ಸಿಕ್ಕಿರೋದನ್ನ ಉಪಯೋಗಿಸ್ಬೇಕು ಅನ್ನೋದು ಜನಗಳು ನಮಗೆ ಕಳಕಳಿ ಬೇಡಿಕೆ.
ಸರ್, ನಿಮ್ಮ ಒಂದು ಕ್ಷೇತ್ರದ ಯುವಕರು ಬಹಳಷ್ಟು ಜನ ನಿಮ್ಮನ್ನು ಕೂಡ ಒಂದು ಫಾಲೋ ಮಾಡ್ತಾರೆ. ನೀವು ಅವರಿಗೆ ಕೂಡ ಮಾರ್ಗದರ್ಶನವನ್ನು ನೀಡುವಂಥದ್ದು ವಿಚಾರ ಇರುತ್ತೆ. ಕೆಲವೊಬ್ರು ಇರ್ತಾರೆ. ಆ, ಮತ್ತೆ ನಿಮ್ಮ ಟೋಟಲಿ Kaggalipura ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಯುವಕರಿಗೆ ರಾಜಕೀಯವಾಗಿ ಮತ್ತೆ ಸಾಮಾಜಿಕವಾಗಿ ಯಾವ ರೀತಿ ನಡವಳಿಕೆ ಇರಬೇಕು ಅನ್ನೋಕ್ಕಂಥದ್ದು ಸಲಹೆ ಸೂಚನೆ ಕೊಡೋಕೆ ಇಷ್ಟಪಡ್ತೀನಿ.
ನನಗೆ ನನ್ನಲ್ಲಿ ಒಂದು ಉದ್ದೇಶ, ಯಾವುದೇ ರಾಜಕೀಯ ಬರಲಿ, ರಾಜಕೀಯ ಹೋಗುತ್ತೆ ಬರುತ್ತೆ, ಆ ವ್ಯಕ್ತಿ ಬರ್ತಾನೆ ಈ ವ್ಯಕ್ತಿ ಬರ್ತಾನೆ, ಅದು ಸಹಜ ಆಗೋಗಿದೆ.
ಹ್ಮ್ ಹ್ಮ್
ಬಟ್ ಯಾರೇ ಇರಲಿ ಒಂದು ಧ್ಯೇಯ ಇರಬೇಕು.
ಹ್ಮ್
ನಾನು ಪ್ರಾಮಾಣಿಕವಾಗಿರ್ತೇನೆ.
ಹ್ಮ್
ಒಂದು ಪಕ್ಷ ಭೇದ ಮರಿಬೇಕು, ಜಾತಿ ಭೇದ ಮರಿಬೇಕು. ಆ ಜಾತಿ ಈ ಜಾತಿ ಅಂತ ಭೇದ ಭಾವ ರಾಜಕೀಯ.
ಸೇವೆ ಮತ್ತೆ ರಾಜಕೀಯ ಮಾಡೋ ಟೈಮಲ್ಲಿ ಜೊತೆಲೆ ಮರ್ತಿದೆ.
ಹೌದು ಹೌದು, ಸೇವೆ, ಪ್ರತಿಯೊಬ್ಬ ಮನುಷ್ಯನೂ ಸೇವೆ.
ಹ್ಮ್
ನಿನ್ನಲ್ಲಿ ಏನಾಗುತ್ತೋ ನೀನು ಒಳ್ಳೇದು ಮಾಡ್ದೆ ಚಿಂತೆ ಇಲ್ಲ, ಕೆಟ್ಟದ್ದು ಮಾಡು,
ಹ್ಮ್ ಹ್ಮ್
ಇಷ್ಟ ಉದ್ದೇಶ. ನೀನು ಕೆಟ್ಟದ್ದು ಮಾಡೋಕ್ಕೆ ನೀನು ಯಾರು, ಕೆಟ್ಟದ್ದು ಮಾಡೋಕ್ಕೆ ನಾನು ಯಾರು ಅಲ್ವಾ? ನೀನು ಒಳ್ಳೇದು ಮಾಡಲ್ವಾ ಬೇಡ, ಅವನ ಜೀವನ ಏನಾಗುತ್ತೋ ಆಗುತ್ತೆ ಅದು.
ಹ್ಮ್
ಮತ್ತು ನೀನು ಒಳ್ಳೇದು ಬಯಸು ಅಷ್ಟೇ, ಕೆಟ್ಟ ಬಯಸಬೇಡ.
ಹ್ಮ್
ಹಾಗಿದ್ರೆ ನಾಯಕನಾಗಿ ಮುಂದಕ್ಕೆ ಬಾ, ಇಲ್ವಾ ನಿನ್ನ ನಿನ್ನ ಮನೇಲಿ ನಿಂತ್ಬಿಡು ಅಷ್ಟೇ. ಯಾರೋ ಅಷ್ಟೇ, ಒಳ್ಳೇದ ಮಾಡೋಕ್ಕಿದ್ರೆ ರಾಜಕೀಯ ರಾಜಕೀಯನೇ ಈಗ ಒಳ್ಳೇದು ಮಾಡೋಕ್ಕೆ ರಾಜಕೀಯನೇ ಬೇಕಾಗಿಲ್ಲ. ಒಳ್ಳೇದು ಮಾಡೋದಕ್ಕೆ ಈಗ ಈ ಸನಾತನ ಧರ್ಮದಿಂದ ಗುರುಗಳು, ಯಾವುದೇ ಜಾತಿ ಧರ್ಮ ಇರ್ಬೋದು, ಗುರುಗಳು ವೇದಗಳು ಎಲ್ಲನೂ ಅವಾಗ ಮಾಡ್ಬೇಕಾದ ಸಹಾಯ ಎಲ್ಲನೂ ರಾಜಕೀಯದಿಂದ ಮಾಡಿಲ್ಲ, ವೈಯಕ್ತಿಕ ಮಾಡಿಲ್ಲ.
ರಾಜಕೀಯ ಇಲ್ಲ ಅಂದ್ರೂ ಮಾಡ್ಬೋದು. ಹ್ಮ್
ಎಷ್ಟೋ ಎಷ್ಟೋ ವಿಸ್ಮಯ ಆಗಿದೆ.
ಹ್ಮ್
ಅದೆಲ್ಲ ಮಾಡಿದ್ರು ಸ್ವಂತ ಮಾಡಿದ್ದೆ ಹೊರತು ಯಾವ ರಾಜಕೀಯ ನಾವು ಯಾವ ಲೀಡರ್ ಮಾಡಿ ಆ ಥರ ಸುಮಾರಿದೆ.
ಹ್ಮ್
ಹೇಳೋಕ್ಕೂ ನಾವು ಯಾವುದು ಹೇಳೋಕ್ಕಾಗ್ತಾಯಿಲ್ಲ, ಅಷ್ಟು ಇದೆ.
ಹ್ಮ್ ಹ್ಮ್
ಅವೆಲ್ಲ ರಾಜಕೀಯ ಮಾಡಿದಾರಾ? ಯಾವುದೂ ಇಲ್ಲ. ಒಳ್ಳೇದು ಮಾಡ್ಬೇಕಂದಿದ್ರೆ ಹೇಗೆ ಬೇಕು ಮಾಡ್ಬೋದು, ಹೀಗೆ ಮಾಡ್ಬೇಕಂದೇನಿಲ್ಲ.
ಖಂಡಿತ ಸರ್. ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಎರಡು ಬಾರಿ ಚುನಾಯಿತ ಸದಸ್ಯರಾಗಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ ಸರ್ ನಿಮ್ಮ ವೋಟರ್ಸಿಗೆ?
ನಾನು ಅವ್ರಿಗೆ ಏನು ಹೇಳಿದ್ರು ಕಮ್ಮಿನೇ.
ಹ್ಮ್ ಹ್ಮ್ ಹ್ಮ್
ನನ್ನನ್ನು ಎರಡು ಬಾರಿ ಗೆಲ್ಲಿಸಿದ್ದಾರೆ ನನ್ನ ಕ್ಷೇತ್ರದ ಜನಗಳು.
ಹ್ಮ್
ಅದು ನನ್ನ ಮೇಲೆ ಇರೋ ನಂಬಿಕೆ ಅಥವಾ ನಾನು ಅವ್ರ ಮೇಲೆ ಇಕ್ಕಿರೋ ಪ್ರೀತಿ, ಎರಡೂ ಈಕ್ವಲ್ ಆಗಿರ್ಬೇಕು.
ಹ್ಮ್
ನನ್ನ ನಂಬಿಕೆನೇ ಇರಬೇಕು, ಅವ್ರ ವಿಶ್ವಾಸನೇ ಇರಬೇಕು. ಅವ್ರ ನಂಬಿಕೆಗೆ ನಾನು ನಾನು ವಿಶ್ವಾಸಕ್ಕೆ ಋಣಿಯಾಗಿರ್ಬೇಕು. ಏನೇ ಮಾಡಿದ್ರು ಅವ್ರಿಗೆ ಒಳ್ಳೇದು ಮಾಡ್ತೀನಿ ಅನ್ನೋ ನಂಬಿಕೆ ನನಗಿದೆ. ಅದು ಒಳ್ಳೆ ಮಾಡಿದ್ದಾರೆ ಅಂತ ಅವ್ರು ನಂಬ್ಕೊಂಡಿದ್ದಾರೆ. ಅದಕ್ಕೆ ನಾನು ಎರಡು ಬಾರಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಏನು ಹೇಳಿದ್ರು ಅದು ಕಮ್ಮಿನೇ. ಹಾಗಾಗಿ ನನಗೆ ಆ ವಿಶ್ವಾಸ ಇದೆ. ಇನ್ನೊಂದು ಸಾರಿ ಇಸ್ಕೊಂಡ್ರೆ ಗೆಲ್ಸ್ತೀವಿ ಅಂತ ವಿಶ್ವಾಸ ಇದ್ದರೆ ಅವರನ್ನು ನನ್ನ ಜೊತೆ ಯಾರೋ ಬೇರೆ ಗೆದ್ಕೊಂಡ್ರು ನಾವು ಅವ್ರಿಗೆ ಸಪೋರ್ಟ್ ಮಾಡಿ ನಾನೇ ಎತ್ಕೊಬೇಕು ಅಂತೇನಿಲ್ಲ. ಎಲೆಕ್ಷನ್ ಯಾರೋ ಬೇರೆ ಅವಕಾಶ ಕೊಡೋಣ,
ಹ್ಮ್ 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 ಇಲ್ಲ, ಎಲ್ಲ ಜನ ಸೇರ್ಕೊಂಡು ನೀವೇ ಇನ್ನೊಂದ್ಸತಿ ಮತ್ತೊಮ್ಮೆ ಬರಬೇಕು ಅಂತ ಸನ್
ಅವಕಾಶ ಕೊಡೋಣ. ಆ ಸಂದರ್ಭ ಹೆಂಗಿರ್ತದೆ ಹೇಳೋಕ್ಕಾಗಲ್ವಲ್ಲ.
ಹ್ಮ್ ಹ್ಮ್
ಸಂದರ್ಭ ನನ್ನ ನನ್ನ ಅವಕಾಶ ಅಷ್ಟೇ. ಯಾರಾದರೆ ಸಂತೋಷ ನನಗೆ, ನಾನು ಸಾಕು ಎರಡು ವರ್ಷ ಆಗಿದ್ದೀನಿ, ಎಲ್ಲ ಇನ್ನೊಬ್ರಿಗೆ ಅವಕಾಶ ಕೊಡಬೇಕಲ್ಲ ನಾವು, ಅದು ಅವ್ರಿಗೆ ಆಸೆ ಇರ್ತದಲ್ವ.
ಹ್ಮ್
ಏ ನಾನು ಸಹ ಒಂದು ಸಾರಿ ಮೆಂಬರ್ ಆಗೋಣ ಅಂತ ಆಸೆ, ಸಂತೋಷ, ಅವ್ರು ಮಾಡ್ಕೊಳ್ಳೋಣ, ನಾನು ಮಾಡ್ಕೊಳ್ಳೋಣ, ನಮಗೇನು ಅದನ್ನು ಇದೇ ಜೀವನ ಅಲ್ಲ ಅಂತ. ಸೇವೆ ಮಾಡೋಕ್ಕೆ ನೂರಾರು ಮಾರ್ಗ ಇದೆ.
ನಿಮಗೆ ಅಧಿಕಾರ ಅನ್ನಕ್ಕಂಥದ್ದು ಬೇಕೇ ಬೇಕು ಅಂತ ಇಲ್ಲ ಸೇವೆ ಮಾಡಕ್ಕೆ.
ಇಲ್ಲ, ನಾನು ಯಾವತ್ತೂ ಈ ಅಧಿಕಾರ ಬೇಕು ಅಂತ ನಾನು ವೈಯಕ್ತಿಕವಾಗಿ ಯಾವತ್ತೂ ಕೊಟ್ಟಿಲ್ಲ.
ಅಧಿಕಾರ ಇಲ್ದಿದ್ರು ನಾನು ಮಾಡ್ತೀನಿ.
ನಾನು ನನ್ನ ನನ್ನ ಕೈಲಿ ಏನಾಗುತ್ತೋ ಅದು ಸೇವೆ ಮಾಡ್ತೀನಿ.
ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದ. ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ಬೆಂಗಳೂರು ನಗರ ಜಿಲ್ಲೆಯ ಯಶವಂತಪುರ ವಿಧಾನಸಭಾ ಮತಕ್ಷೇತ್ರದ Kaggalipura ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಬಾರಿ ಆಯ್ಕೆಯಾಗಿರುವಂತಹ ಸದಸ್ಯರು ಮತ್ತೆ Kaggalipura ಭಾಗದ ಬಿಜೆಪಿಯ ಮುಖಂಡರಾದ ಸನ್ಮಾನ್ಯ ಶ್ರೀ ಶ್ರೀನಿವಾಸ್ ರೆಡ್ಡಿ ಸಿ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians India dot ಕಾಮಿಗೆ. ವೀಕ್ಷಕರೇ, ಇಂತಹ ರಾಜಕಾರಣಿಯರು ಅವರ ಒಂದು ವೈಯಕ್ತಿಕ ಜೀವನವನ್ನು ಸಹ ಮರೆತು ಈ ಒಂದು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಗಳನ್ನು ಮಾಡ್ತಿರ್ತಾರೆ ವೀಕ್ಷಕರೇ. ಅವರನ್ನ ಗುರುತಿಸಿ ತಮ್ಮ ಮುಂದೆ ಇಟ್ಟಿದ್ದೀವಿ. ನೆಕ್ಸ್ಟು ಎಲೆಕ್ಷನ್ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಇಂಥ ಯಾರು ವ್ಯಕ್ತಿಗಳು ನಿಮ್ಮ ಬಗ್ಗೆ ಕಾಳಜಿ ವಹಿಸಿ, ನಿಮ್ಮ ಒಂದು ಕ್ಷೇತ್ರದ ಬಗ್ಗೆ ಕಾಳಜಿ ವಹಿಸಿ ಕ್ಷೇತ್ರ ಅಭಿವೃದ್ಧಿ ಪಡಿಸ್ಬೇಕಂತ ಆಲೋಚನೆ ಇಟ್ಕೊಂಡಿರ್ತಾರೆ, ಅಂಥವರನ್ನೇ ನೀವು ಮತ ಕೊಟ್ಟು ಆಯ್ಕೆ ಮಾಡಿ ಅನ್ನೋಕ್ಕಂಥದ್ದು ಒಂದು ವಿಚಾರ ಹೇಳ್ತೀನಿ. ಮತ್ತು ಸಂವಿಧಾನ ಕೊಟ್ಟಿರುವಂತಹ ಹಕ್ಕು ಮತವನ್ನು ಚಲಾಯಿಸಿ. ಜೈ ಹಿಂದ್, ಜೈ ಕರ್ನಾಟಕ.